Hi friends, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇದು ಮಟನ್ ಲಿವರ್. ಇದು ಒಂದು 175 ಗ್ರಾಮ್ ಇದೆ. ಇದು ಮಾಡುವ ಒಂದು ಸುಲಭ ವಿಧಾನ, ಅತಿ ಬೇಗವಾಗಿ ಅತಿ ಸುಲಭವಾಗಿ ಮಾಡ್ಕೊಬೋದು. ಇದನ್ನು ಚಪಾತಿ, ಪೂರಿ, ದೋಸೆ, ರಾಗಿ ಮುದ್ದೆ ಅಥವಾ ಅನ್ನ ಜೊತೆಯೂ ಕಲಿಸ್ಕೊಂಡು ತಿನ್ಬೋದು. ಇದಕ್ಕೆ ಬೇಕಾದಂಥ ಏನೇನು ಪದಾರ್ಥಗಳು ಅಂತ ನಾನು ಹೇಳ್ತೀನಿ. ಒಂದು ಸಣ್ಣ ಈರುಳ್ಳಿ, ಅರ್ಧ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇಷ್ಟು. ಆಮೇಲೆ ಬಾಣಲಿ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಆಮೇಲೆ ಎಣ್ಣೆ ಒಂದು 2-3 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ತದನಂತರ ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು, ಟೊಮೆಟೊ ಹಾಕಿದ್ದೀನಿ. ಆಮೇಲೆ ಧನಿಯಾ ಪುಡಿ, ಮೆಣಸಿನ ಪುಡಿ, ಅರಿಶಿನ ಪುಡಿ ಇಷ್ಟು ಹಾಕಿ ಚೆನ್ನಾಗಿ ಬಾಡಿಸಿದ್ದೀನಿ. ಒಂದು 3 ನಿಮಿಷ ಆದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಆಮೇಲೆ ಒಂದು ಅರ್ಧ ಲೋಟ, ಕಾಫಿ ಲೋಟ ಅಷ್ಟು, ಅರ್ಧ ಲೋಟದಲ್ಲಿ ನೀರು ಹಾಕಿದ್ದೀನಿ. ಅದು ಸ್ವಲ್ಪ ಕುದಿ ಬಂದಮೇಲೆ ಸ್ವಲ್ಪ ಉಪ್ಪು ಪುಡಿ ಹಾಕಿದ್ದೀನಿ. ಆಮೇಲೆ ಲಿವರ್ ಇದಿದೆಯಲ್ಲ, ಇದು ತೊಳೆದು ಇಟ್ಕೊಂಡಿದ್ದೀನಿ. ಸುಮ್ಮನೆ ಹಂಗೆ ನೀರಲ್ಲಿ ತೊಳೆದು ಇಡಬೇಕು. ತೊಳೆದು ನೀರೆಲ್ಲ ಸೋಸಿ ಕ್ಲೀನಾಗಿ ಬಾಣಲಿಗೆ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಸ್ಪೂನ್ ಹಾಕಿದೆ ನಾನು. ಆಮೇಲೆ ಕರಿಬೇವು ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ, ಕರಿಬೇವು ಹಾಕಿದ್ದೆ. ಆಮೇಲೆ ಉಪ್ಪು ಪುಡಿ ಹಾಕಿದ್ದೀನಿ ನೋಡಿ. ತದನಂತರ ಚೆನ್ನಾಗಿ ಬಾಡಿಸಿದ ನಂತರ ಇದನ್ನು ಇನ್ನೊಂದು 5 ನಿಮಿಷ ಕುದಿಯೋಕೆ ಬಿಟ್ಟು ಆಮೇಲೆ ಇನ್ನು ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ ಅರ್ಧ ಟೀ ಸ್ಪೂನು, ಜೀರಾ ಪೌಡರ್ ಅರ್ಧ ಟೀ ಸ್ಪೂನ್ ಹಾಕಿ ಚೆನ್ನಾಗಿ ಬಾಡಿಸಿ ತದನಂತರ ಇನ್ನು ಒಂದು ಅರ್ಧ ಲೋಟ ನೀರು ಹಾಕಿದ್ದೀನಿ. ಆವಾಗ ಅರ್ಧ ಲೋಟ ಹಾಕಿದೆ, ಮತ್ತು ಇವಾಗ ಒಂದು ಅರ್ಧ ಲೋಟ. ಅಂದರೆ ಲಿವರು, ಇದು ಮಟನ್ ಲಿವರು ಬೇಯಬೇಕಲ್ವ, ಅದಕ್ಕೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದು. ಸೊ ಈಗ ಚೆನ್ನಾಗಿ ತಿರುವು ಕೊಟ್ಟು ನೋಡಿ, ಮಟನ್ನು ಬೆಂದಿದೆ, ಘಮ ಘಮ ವಾಸನೆ ಬರ್ತಾಯಿದೆ. ಇದು ಮಟನ್ ಲಿವರ್. ಓಕೆ, ಚೆನ್ನಾಗಿ ಬೆಂದಿದೆಯಲ್ಲ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಪೌಷ್ಟಿಕಾಂಶ ಇದೆ ಮತ್ತು ಕಬ್ಬಿಣಾಂಶ ಕೂಡ ಇದೆ, ಪ್ರೋಟೀನ್ ತುಂಬ ಇದೆ. ಇದು ವಯಸ್ಸಾದವರು ಎಲ್ಲ ಮಟನ್ ಎಲ್ಲ ತಿನ್ನೋಕ್ಕಾಗಲ್ಲ ಅಲ್ಲ, ಮೂಳೆ ಎಲ್ಲ ಕಡಿಯೋಕ್ಕಾಗಲ್ಲ ಅನ್ನೋರು, ವಯಸ್ಸಾದವ್ರಿಗೆ ಇದು ತುಂಬ ಶಕ್ತಿ ಕೊಡುತ್ತೆ ದೇಹಕ್ಕೆ. ಇದು ತುಂಬ ಒಳ್ಳೆಯದು ಹೆಲ್ತ್ಗೆ ಅಂತ ನೋಡಿ. ನಾನು ರಾಗಿ ಮುದ್ದೆ ಜೊತೆ ಈ ಒಂದು ಗ್ರೇವಿನ, ಮಟನ್ ಲಿವರ್ ಗ್ರೇವಿನ ತಿಂತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ.